ನಮಸ್ಕಾರ, nine M big breaking ನ್ಯೂಸ್ಗೆ ಸ್ವಾಗತ. ನಾನು ಪೃಥ್ವಿರಾಜ್ ಹಾರ್ನಹಳ್ಳಿ. ರಾಜ್ಯದಲ್ಲಿ omicron ಮತ್ತು ಒಂದ್ ಕಡೆ ಮೂರನೇ ಅಲೆಯ ಆತಂಕ ಎರಡೂ ಕೂಡ ಇರುವಂತದ್ದು. ಅದರ ಜೊತೆ ಜೊತೆಗೆ ನಾವು ಸಾಕಷ್ಟು ಶಾಲೆ ಮತ್ತೆ ಕಾಲೇಜುಗಳಲ್ಲಿ ಗಮನಿಸ್ತಾ ಇದ್ದೀವಿ ಕೊರೋನಾ ಸ್ಫೋಟವಾಗ್ತಾ ಇರುವಂಥದ್ದು, ಪ್ರಕರಣಗಳು ಜಾಸ್ತಿ ಆಗ್ತಾ ಇರುವಂಥದ್ದನ್ನ. ಅದೇ ರೀತಿಯಾಗಿ ಚಿಕ್ಕಮಗಳೂರಿನ ನವೋದಯ ಶಾಲೆ ಒಂದರಲ್ಲೂ ಕೂಡ ಅಷ್ಟೇ, ನಿನ್ನೆವರೆಗೂ ಎಪ್ಪತ್ತು ಕೇಸ್ಗಳು ಪತ್ತೆ ಆಗಿದ್ವು, ಇವತ್ತು ಮತ್ತೆ ಮೂವತ್ತೆಂಟು ಕೇಸ್ ಪತ್ತೆ ಆಗಿದೆ. ಸೊ ಹೀಗಾಗಿ ಟೋಟಲ್ ಆಗಿ ಅಲ್ಲೊಂದು ನೂರ ಏಳು ಕೇಸ್ಗಳು ವರದಿಯಾದಂತಾಗಿದೆ. ಚಿಕ್ಕಮಗಳೂರಿನಲ್ಲಿ ಮತ್ತೆ ಕೊರೋನಾ ಸ್ಫೋಟವಾಗಿದೆ. ಅದು ಬಾಳೆಹೊನ್ನೂರಿನ ಸಿಗೋಡಿನ ನವೋದಯ ಶಾಲೆ ವಿದ್ಯಾಲಯದಲ್ಲಿ ಮತ್ತೆ ಮೂವತ್ತೆಂಟು ಕೊರೋನಾ ಪ್ರಕರಣಗಳು ಪತ್ತೆ ಆದಂತಾಗಿರುವಂಥದ್ದು. ಟೋಟಲ್ ಆಗಿ ನಾಲ್ಕು ದಿನದಲ್ಲಿ ಒಂದೇ ವಸತಿ ಶಾಲೆಯಲ್ಲಿ, ಅದೊಂದೇ ವಸತಿ ಶಾಲೆಯಲ್ಲಿ ನೂರ ಏಳು ಕೇಸ್ಗಳು ವರದಿಯಾದಂತಾಗಿದೆ. ಮತ್ತೆ ಮೂವತ್ತು ವಿದ್ಯಾರ್ಥಿಗಳು ಮತ್ತೆ ಮೂವರು ಶಿಕ್ಷಕರಲ್ಲಿ ಸೋಂಕು ದೃಢವಾಗಿದೆ. ಈವರೆಗೂ ತೊಂಬತ್ನಾಲ್ಕು ವಿದ್ಯಾರ್ಥಿಗಳು ಮತ್ತೆ ಹದಿಮೂರು ಜನ ಶಿಕ್ಷಕರು ಸೇರಿದಂತೆ ಸಿಬ್ಬಂದಿಗೆ ಕೊರೋನಾ ಕಾಣಿಸ್ಕೊಂಡಿದೆ. ಟೋಟಲ್ ಆಗಿ ನೂರ ಏಳು ಜನಕ್ಕೆ ಬಂದಂತಾಗಿದೆ. ಜಿಲ್ಲಾಡಳಿತದಿಂದ ನವೋದಯ ವಿದ್ಯಾಲಯ ಸೀಲ್ ಡೌನ್ ಮಾಡಲಾಗಿದೆ. ವಸತಿ ಶಾಲೆಯಲ್ಲಿಯೇ ಎಲ್ರಿಗೂ ಕ್ವಾರಂಟೈನ್ ಅನ್ನ ಮಾಡಲಾಗಿರುವಂಥದ್ದು. ನಿನ್ನೆ ನಾನೂರ ಹದಿನೆಂಟು ಜನರಿಗೆ ಟೋಟಲ್ ಆಗಿ ಅಲ್ಲಿದ್ದಂಥ ವಿದ್ಯಾರ್ಥಿಗಳು, ಸಿಬ್ಬಂದಿ ವರ್ಗ, ಶಿಕ್ಷಕರಿಗೆ ಅವ್ರಿಗೆಲ್ರಿಗೂ ಕೂಡ ಸ್ವಾಬ್ ಟೆಸ್ಟ್ ಅನ್ನ ತೆಗೆದುಕೊಂಡು ಟೆಸ್ಟ್ ರಿಪೋರ್ಟಿಗೋಸ್ಕರ ಕಳಿಸ್ಕೊಡ್ಲಾಗಿತ್ತು. ಈಗ ಮತ್ತೆ ಮೂವತ್ತೆಂಟು ಜನಕ್ಕೆ ಕೊರೋನಾ ಇರುವಂತದ್ದು ವರದಿಯಾಗಿದೆ. ಇದ್ರ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಚಿಕ್ಕಮಗಳೂರಿನ ಪ್ರತಿನಿಧಿ ವೀರೇಶ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ವೀರೇಶ್, ನೋಡ್ತಾ ಇದ್ವಿ ನಿನ್ನೆ ಅಷ್ಟೇ ಎಪ್ಪತ್ತು ಪ್ರಕರಣಗಳು ವರದಿಯಾಗಿದ್ವು, ಈಗ ಮತ್ತೊಂದು ಮೂವತ್ತೆಂಟು ಪ್ರಕರಣಗಳು ವರದಿ ಆಗ್ತಾ ಇರುವಂತದ್ದು ಸಹಜವಾಗಿ ಆತಂಕ ಕೆಡೆ ಮಾಡಿಕೊಡುತ್ತೆ ಆ ಒಂದು ಶಾಲೆಯಲ್ಲಿ. ಇನ್ನು ಎಷ್ಟು ಜನರ ರಿಪೋರ್ಟ್ ಬರಬೇಕಾಗಿದೆ ರಿಸಲ್ಟು?
ಆ ಪೃಥ್ವಿ, ಏನು ಒಂದೇ ವಸತಿ ಶಾಲೆಯಲ್ಲಿ ಸುಮಾರು ಈಗ ನಾಲ್ಕು ದಿನದಲ್ಲಿ ನೂರ ಏಳು ಕೇಸ್ಗಳು ಪತ್ತೆಯಾಗಿರುವಂತದ್ದು. ಇದೊಂದು ಕಳೆದ ನಾಲ್ಕು ದಿನದ ಹಿಂದೆ ಓರ್ವ ಶಿಕ್ಷಕರಲ್ಲಿ ಮೊದಲು ಕೊರೋನಾ ಸೋಂಕು ಕಾಣಿಸ್ಕೊಳ್ಳುತ್ತೆ. ನಂತರ ಆ ಎರಡನೇ ದಿನ ನಾಲ್ಕು ಜನರಿಗೆ ಸೋಂಕು ಕಾಣಿಸ್ಕೊಳ್ಳುತ್ತೆ. ನಿನ್ನೆ ಸುಮಾರು ಅರವತ್ತೊಂಬತ್ತು ವಿದ್ಯಾರ್ಥಿಗಳು ಮತ್ತೆ ಶಿಕ್ಷಕರು ಸೇರಿ ಅರವತ್ತೊಂಬತ್ತು ಜನರಲ್ಲಿ ಕೊರೋನಾ ಸೋಂಕು ಕಾಣಿಸ್ಕೊಳ್ಳುತ್ತೆ. ಮತ್ತೆ ಇವತ್ತು ಮೂವತ್ತೆಂಟು ಕೊರೋನಾ ಸೋಂಕುಗಳು ಪತ್ತೆಯಾಗಿರುವಂತದ್ದು. ಇದರಲ್ಲಿ ಮೂವತ್ತೈದು ವಿದ್ಯಾರ್ಥಿಗಳು, ಮೂರು ಜನ ಶಿಕ್ಷಕರಿಗೆ ಕೊರೋನಾ ಸೋಂಕು ಕಾಣಿಸ್ಕೊಂಡಿರುವಂತದ್ದು. ಈಗಾಗಲೇ ಸ್ಥಳದಲ್ಲಿ ಆರೋಗ್ಯ ಇಲಾಖೆ ಮಕ್ಕ ಮೂಡಿರುವಂತದ್ದು. ಅಲ್ಲೇ ಆ ಆರೋಗ್ಯ ಸಿಬ್ಬಂದಿಗಳು ಕೂಡ ಕೆಲಸ ನಿರ್ವಹಿಸ್ತಿದ್ದಾರೆ. ಜೊತೆಗೆ ಆ ಕೊರೋನಾ ಸೋಂಕು ಕಾಣಿಸ್ಕೊಂಡ ಎಲ್ಲರನ್ನು ಕೂಡ ಅದೇ ಹಾಸ್ಟೆಲ್ ನಲ್ಲಿ ಕ್ವಾರಂಟೈನ್ ಮಾಡಿರುವಂತದ್ದು. ಜೊತೆಗೆ ಹಾಸ್ಟೆಲ್ ಅನ್ನ ಸಂಪೂರ್ಣವಾಗಿ ಸೀಲ್ ಡೌನ್ ಮಾಡಿದ್ದಾರೆ. ಸುಮಾರು ನಾನೂರ ಹದಿನೆಂಟು ಜನರ ಸ್ವಾಬ್ ಕಲೆಕ್ಷನ್ ಮಾಡಿದ್ರು. ಅದರಲ್ಲಿ ಈಗ ನೂರ ಏಳು ಜನರ ಏನು ವರದಿ ಈಗಾಗಲೇ ಬಂದಿರುವಂತದ್ದು. ಕೆಲವರು ವರದಿ ಕೂಡ ನೆಗೆಟಿವ್ ಬಂದಿರುವಂತದ್ದು. ಇನ್ನಷ್ಟು ವರದಿ ಬರುವ ಸಾಧ್ಯತೆ ಇರುವಂತದ್ದು. ಹಾಗಾಗಿ ಈಗಾಗಲೇ ಸಾಕಷ್ಟು ಇನ್ನ ಸುಮಾರು ಸಾಕಷ್ಟು ಕೊರೋನಾ ಕೇಸ್ಗಳು ಪತ್ತೆ ಆಗುವಂತ ಚಾನ್ಸಸ್ ಇರೋ ಹಿನ್ನೆಲೆಯಲ್ಲಿ ಆರೋಗ್ಯ ಸಿಬ್ಬಂದಿ ಅಲ್ಲೇ ಮಕ್ಕ ಮಾಡಿದ್ದಾರೆ. ಜೊತೆಗೆ ಆ ಸ್ಥಳದಲ್ಲಿ ಒಂದು ಆಂಬುಲೆನ್ಸ್ ಕೂಡ ವ್ಯವಸ್ಥೆ ಮಾಡಿದ್ದಾರೆ. ಜೊತೆಗೆ ಡಿ ಎಚ್ ಒ ಸೇರಿದಂತೆ ಜಿಲ್ಲಾಡಳಿತ ಕೊಪ್ಪ ಆ ಏನು ತಹಶೀಲ್ದಾರ್ ಮತ್ತೆ ಎನ್ ಆರ್ ಪುರ ತಹಶೀಲ್ದಾರ್ ಕೂಡ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ಕೂಡ ನಡೆಸ್ತಾ ಇರುವಂತದ್ದು. ಒಟ್ಟಾರೆ ಏನೀಗ ಒಂದೇ ವಸತಿ ಶಾಲೆಯಲ್ಲಿ ನೂರ ಏಳು ಕೇಸ್ಗಳು ಆ ಏನ್ ಬಂದಿರೋ ಹಿನ್ನೆಲೆಯಲ್ಲಿ ಒಂದ್ ರೀತಿಯಲ್ಲಿ ಶಾಲೆಗೆ ಹೋಗ್ತಿರುವಂತ ವಿದ್ಯಾರ್ಥಿಗಳಲ್ಲಿ ಮತ್ತೆ ಕಾಲೇಜುಗಳಿಗೆ ತೆರಳುತ್ತಿರುವಂತಹ ವಿದ್ಯಾರ್ಥಿಗಳಲ್ಲೂ ಕೂಡ ಒಂದ್ ರೀತಿಯಲ್ಲಿ ಭಯದ ವಾತಾವರಣ Chikkamagaluru ಜಿಲ್ಲೆಯಲ್ಲಿ ಸೃಷ್ಟಿಯಾಗಿರುವಂತದ್ದು. ಯಾಕಂದ್ರೆ ಒಂದೇ ಶಾಲೆಯಲ್ಲಿ ಇಷ್ಟೊಂದು ಪ್ರ ಪ್ರಮಾಣದಲ್ಲಿ ಕೇಸ್ಗಳು ಪತ್ತೆ ಆಗಿರೋ ಹಿನ್ನೆಲೆಯಲ್ಲಿ ಎಲ್ಲ ಒಂದ್ ಕಡೆ ವಿದ್ಯಾರ್ಥಿಗಳಲ್ಲೂ ಕೂಡ ಒಂದ್ ರೀತಿಯಲ್ಲಿ ಆತಂಕ.
ಈಗ ಒಂದು ತೊಂಬತ್ನಾಲ್ಕು ಜನ ವಿದ್ಯಾರ್ಥಿಗಳಿಗೆ ಬಂದಿದೆಯಲ್ಲ, ಅವ್ರ ಪೋಷಕರೆಲ್ಲ ಸಹಜವಾಗಿ ಆತಂಕಕ್ಕೆ ಒಳಗಾಗಿರ್ತಾರೆ. ಅವರೆಲ್ಲರೂ ಏನಾದ್ರು ಬಂದಿದಾರಾ ನೋಡ್ಲಿಕ್ಕೋಸ್ಕರ? ಅವ್ರನ್ನೇನಾದ್ರೂ ಒಳಗಡೆ ಬಿಡ್ತಾ ಇದಾರಾ?
ಆ ಇಲ್ಲ ಪೃಥ್ವಿ, ಈಗ ಸಂಪೂರ್ಣವಾಗಿ ಸೀಲ್ ಡೌನ್ ಮಾಡಿರೋ ಹಿನ್ನೆಲೆಯಲ್ಲಿ ಯಾರಿಗೂ ಕೂಡ ಔಟ್ಸೋರ್ಸ್ ಅಂದ್ರೆ ಹೊರಗಿಂದ ಬರುವಂತ ಈಗ ಯಾರಿಗೂ ಕೂಡ ಈಗ ಸದ್ಯಕ್ಕೆ ನಿರ್ಬಂಧ ಹೇರಿರುವಂತದ್ದು. ಜೊತೆಗೆ ಅಲ್ಲೇ ಹಾಸ್ಟೆಲ್ ನಲ್ಲೇ ಕ್ವಾರಂಟೈನ್ ಮಾಡಿರುವ ಹಿನ್ನೆಲೆಯಲ್ಲಿ ಪೋಷಕರಿಗೂ ಕೂಡ ಸಂಪೂರ್ಣವಾಗಿ ನಿರ್ಬಂಧ ಹೇರಿರುವಂತದ್ದು. ಅಂದ್ರೆ ಫೋನ್ ಮುಖಾಂತರ ಸಂಪರ್ಕ ಮಾಡುವಂತ ವ್ಯವಸ್ಥೆಗಳನ್ನ ಈಗ ಅಲ್ಲಿ ಸದ್ಯಕ್ಕೆ ಜಿಲ್ಲಾಡಳಿತ ಮಾಡಿಕೊಟ್ಟಿದೆ Prithvi.
Okay okay thank you Veeresh ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಬೆಂಗಳೂರಲ್ಲಿ omicron ಕೇಸ್ನಿಂದ ಮತ್ತಷ್ಟು ಅಲರ್ಟ್. ಎರಡನೇ ಡೋಸ್ ಕಡ್ಡಾಯ ಮಾಡಿ ಬಿಬಿಎಂಪಿ ಅಧಿಕೃತ ಆದೇಶ. ಎರಡನೇ ಡೋಸ್ ಪಡೆಯದಿದ್ದವರಿಗೆ ಹೊಸ ರೂಲ್ಸ್ ಅನ್ನ ಕೂಡ ಮಾಡಲಾಗ್ತಾ ಇದೆ. ಬೆಂಗಳೂರಿನಲ್ಲಿ omicron ಇಡೀ ದೇಶದಲ್ಲಿ ಮೊದಲ ಬಾರಿಗೆ ಪತ್ತೆಯಾಗಿದ್ದಂಥದ್ದೇ ನಮ್ಮ ರಾಜ್ಯದಲ್ಲಿ ಎರಡು ಪ್ರಕರಣಗಳು ವರದಿಯಾಯಿತು. ಈಗ ಇಪ್ಪತ್ತೊಂದು ಕೇಸ್ಗೆ ಏರಿಕೆ ಆಗಿದೆ ಇಡೀ ದೇಶದಾದ್ಯಂತ omicron ಕೇಸ್ಗಳು. ಸೊ ಹೀಗಾಗಿ ಆರಂಭದಲ್ಲೇ ಮುಂಜಾಗ್ರತಾ ಕ್ರಮಗಳನ್ನ ಕೈಗೊಳ್ಳುವಂತ ನಿಟ್ಟಿನಲ್ಲಿ ಈ ಮೂರನೇ ಅಲೆ ಬರಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಬಿಬಿಎಂಪಿ ಸಾಕಷ್ಟು ಕ್ರಮಗಳನ್ನ ಕೈಗೊಳ್ತಾ ಇದೆ, ರೂಲ್ಸ್ ಗಳನ್ನ ಮಾಡ್ತಾ ಇದೆ. ಮಾಲು, ಥಿಯೇಟರು, ಮಲ್ಟಿಪ್ಲೆಕ್ಸ್ಗಳಾಗಿರ್ಬೋದು, ಹಾಗೆ ಶಾಪಿಂಗ್ ಕಾಂಪ್ಲೆಕ್ಸ್ಗಳು, ಇಲ್ಲೆಲ್ಲಾ ಕಡೆನೂ ಕೂಡ ನಿಯಮಗಳನ್ನ ಜಾರಿ ಮಾಡ್ಲಾಗ್ತಾ ಇದೆ. ಎಲ್ಲೋದ್ರೂ ಕೂಡ ಎರಡ್ ಡೋಸ್ ಸರ್ಟಿಫಿಕೇಟ್ ಇದ್ದರಷ್ಟೇ ಒಳಗಡೆ ಎಂಟ್ರಿ, ಇಲ್ಲ ಅಂದ್ರೆ ಇಲ್ಲವೇ ಇಲ್ಲ. ಯಾರೇ ಆಗಿರ್ಲಿ ಅವರನ್ನ ವಾಪಸ್ ಕಳಿಸುವಂತ ಕೆಲಸವನ್ನ ಮಾಡ್ಲಾಗ್ತಾ ಇದೆ. ಶೋರೂಮ್ಗಳಾಗಿರ್ಬೋದು, ಹಾಗೆ ದೊಡ್ಡ ದೊಡ್ಡ ಅಂಗಡಿಗಳಾಗಿರ್ಬೋದು, ಬಟ್ಟೆ ಅಂಗಡಿಗಳಾಗಿರ್ಬೋದು, ಮಾಲ್ಗಳಾಗಿರ್ಬೋದು, ಥಿಯೇಟರ್ಗಳು, ಇಲ್ಲೆಲ್ಲ ಕಡೆನೂ ಕೂಡ ಅಷ್ಟೇ ಎರಡು ಡೋಸ್ ಸರ್ಟಿಫಿಕೇಟ್ ಪಡೆದಿರುವಂತ ಅದನ್ನ ತೋರಿಸಿದ್ರೆ ಮಾತ್ರನೇ ಒಳಗಡೆ ಎಂಟ್ರಿ ಕೊಡ್ಲಾಗ್ತಾ ಇರುವಂಥದ್ದು. ಬಟ್ಟೆ ಅಂಗಡಿಗಳು, ಶೋರೂಮ್ಗಳಲ್ಲೂ ಕೂಡ ಈ ಒಂದು ರೂಲ್ಸ್ ಅಪ್ಲೈ ಆಗ್ತಾ ಇದೆ, ಮಾಲ್ಗಳಿಗೆ ಮಾತ್ರ ಅಲ್ಲ. ಎರಡನೇ ಡೋಸ್ ಪಡೆದಿದ್ರೆ ಆ ಸರ್ಟಿಫಿಕೇಟ್ ಅನ್ನ ತೋರಿಸ್ಬೇಕು. ಬರೀ ಒನ್ ಡೋಸ್ ಪಡ್ಕೊಂಡಿದೀವಿ ಅದು ಇದು ಕತೆ ಹೇಳಿದ್ರೆ ಏನೂ ಇಲ್ಲ, ಹೊರಗಡೆ ಕಳಿಸ್ತಾರೆ. ಎರಡು ಡೋಸ್ ತೆಗೆದುಕೊಂಡಿರುವಂತ ಸರ್ಟಿಫಿಕೇಟ್ ಅನ್ನ ತೋರಿಸ್ಲೇಬೇಕಾಗಿದೆ. ಇದ್ರ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಆಶಿಕ್, ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಸೊ ಆಶಿಕ್, ಬೆಂಗಳೂರಿನಲ್ಲಿ ಸಹಜವಾಗಿ ಮಾಲು, ಥಿಯೇಟರ್ಗಳಾಗಿರ್ಬೋದು, ಹಾಗೆ ಈ ಶಾಪಿಂಗ್ ಕಾಂಪ್ಲೆಕ್ಸ್ಗೆ ಹೋಗುವಂತವರೇ ತುಂಬಾ ಜನ. ಹಾಗೆ ಈ ವ್ಯಾಕ್ಸಿನ್ ಪಡೆದಿದ್ದ ಪಡೆದಿರ್ಲಿಲ್ವಲ್ಲ ಅವ್ರಿಗ್ ಒಂದ್ ರೀತಿಯಾಗಿ ಈಗ ಪಡಿಲೇಬೇಕಾದಂತ ಅನಿವಾರ್ಯತೆ B B M P actually correct ಆಗಿದೆ ಈ ಒಂದು ಐಡಿಯಾವನ್ನ ನೋಡ್ತಾ ಇದ್ರೆ ಎಲ್ಲಾ ಕಡೆನೂ ಸೆಕೆಂಡ್ ಡೋಸ್ ಪಡಿಲೇಬೇಕಾದಂತ ಒಂದು ರೂಲ್ಸ್ ಅನ್ನ ಮಾಡಿರುವಂತದ್ದು.
ಹೌದು ಪೃಥ್ವಿ, ಏನೋ ಈಗ ಸಾರ್ವಜನಿಕವಾಗಿ ಓಡಾಡಬೇಕು ಅಂತಂದ್ರೆ ಜನರು ಜಾಸ್ತಿ ಓಡಾಡುವಂತದ್ದು ಬಟ್ಟೆ ಅಂದ್ರೆ ಮಾರ್ಕೆಟ್ಗಳಲ್ಲಿ, ಮತ್ತೆ ಬಟ್ಟೆ ಖರೀದಿಗೆ, ಆ ಜೊತೆಗೆ ಶಾಪಿಂಗ್ ಮಾಲ್ಗಳಲ್ಲಿ, ಮತ್ತೆ ಸಿನಿಮಾ ಥಿಯೇಟರ್ಗಳಲ್ಲಿ, ಇಂಥ ಕಡೆ ಓಡಾಡಬೇಕು ಅಂತಂದ್ರೆ ಇದೀಗ ಎರಡು ಡೋಸ್ ಲಸಿಕೆ ಪಡೆದಿರುವಂತಹ ಪ್ರಮಾಣವನ್ನ ಬಿಬಿಎಂಪಿ ಜಾರಿ ಮಾಡಿರುವಂತದ್ದು. ಬಹಳ ಹಿಂದೆ ಯಾವಾಗ ಮೊದಲ omicron ಮೊದಲ ಎರಡು omicron ಕೇಸ್ಗಳು ಇಡೀ ದೇಶದಲ್ಲಿ ಬೆಂಗಳೂರಿನಲ್ಲಿ ಪತ್ತೆ ಆಯಿತು, ಅಂತ ಸಂದರ್ಭದಲ್ಲಿ ತಾಂತ್ರಿಕ ಸಲಹಾ ಸಮಿತಿಯಿಂದ ಈ ರೀತಿಯಾಗಿರುವಂತಹ ಒಂದು ಸಲಹೆ ಅವರು ಅವರು ಸರ್ಕಾರದ ಮುಂದೆ ಮತ್ತೆ ಬಿಬಿಎಂಪಿ ಮುಂದೆ ಇಡಲಾಗಿತ್ತು. ಅದೀಗ ಪರಿಷ್ಕೃತಗೊಂಡು ಒಂದು ಆದೇಶದ ರೂಪದಲ್ಲಿ ಆದೇಶದ ರೂಪದಲ್ಲಿ ಹೊರಗೆ ಬಂದಿರುವಂತ. ಇನ್ ಕೇಸ್ ಯಾರೆಲ್ಲ ಈಗ ಫಾರ್ ಎಕ್ಸಾಂಪಲ್ ಒಂದು ಬಟ್ಟೆ ಅಂಗಡಿಗೆ ಹೋಗಿ ಆ ಎರಡು ಡೋಸ್ ಲಸಿಕೆ ಪಡೆದಿಲ್ಲ ಅಂತಂದ್ರೆ ಅಂತ ಬಟ್ಟೆ ಅಂಗಡಿ ಮಾಲೀಕರಿಗೆ ದಂಡ ಹಾಕುವಂತ ಒಂದು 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 ಆದೇಶವನ್ನು ಕೂಡ ಬಿಬಿಎಂಪಿ ಜಾರಿ ಮಾಡಿರುವಂತದ್ದು. ಇದನ್ನ ನಿರೀಕ್ಷಣೆ ಮಾಡೋದಕ್ಕೆ ನಮ್ಮ ಮಾರ್ಷಲ್ಸ್ ಗಳು ಕೂಡ ಇದ್ದಾರೆ. ಅವರು ನಗರದಾದ್ಯಂತ ಓಡಾಡಿ ಯಾರು ಎರಡು ಡೋಸ್ ಲಸಿಕೆ ಪಡೆದಿಲ್ವೋ ಅಂತವ್ರಿಗೆ ಅವಕಾಶ ಕೊಟ್ಟಿದ್ದಾರೆ. ಅವ್ರ ಮೇಲೆ ಒಂದು ನ್ಯಾಷನಲ್ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಆಕ್ಟ್ ಎರಡ್ ಸಾವಿರದ ಐದರ ಅಡಿಯಲ್ಲಿ ಒಂದು ಕಾನೂನಿನ ಕ್ರಮವನ್ನು ಕೂಡ ಜಾರಿ ಮಾಡ್ತಾರೆ Prithvi.
Okay, thank you Ashiq ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ರಾಜ್ಯದಲ್ಲಿ ಎರಡು omicron ಕೇಸ್ಗಳು ಪತ್ತೆ ಆಗಿದ್ವು. ಇನ್ನೊಂದ್ ಕಡೆ ಕೇಸ್ಗಳು ಹೆಚ್ಚಾಗ್ತಾ ಇರುವಂಥದ್ದು. ಆದ್ರೆ ಜನರ ಬೇಕಾಬಿಟ್ಟಿ ಓಡಾಟ ಮಾತ್ರ ನಿಂತಿಲ್ಲ. ಯಾಕೆಂದ್ರೆ omicron ಕೇಸ್ನ ಜೊತೆ ಜೊತೆಗೆ ಇಲ್ಲಿ ರಾಜ್ಯದಲ್ಲಿ ಕೊರೋನಾ ಪ್ರಕರಣಗಳು ಕೂಡ ದಿನೇ ದಿನೇ ಹೆಚ್ಚಾಗ್ತಾ ಹೋಗ್ತಾ ಇದೆ. ಈ ಹಿಂದೆ ಇನ್ನೂರು ಕೇಸು, ಮುನ್ನೂರು ಕೇಸು ಈ ರೀತಿಯಾಗಿ ಬರ್ತಾ ಇತ್ತು. ಈಗ ನಾನೂರ ಐವತ್ತು ಕೇಸು, ನಾನೂರು ಕೇಸು ಈ ರೀತಿಯಾಗಿ ವರದಿ ಆಗ್ತಾ ಇದೆ. ಸೊ ಹೀಗಾಗಿನೇ ಜನರು ಎಚ್ಚರಿಕೆಯಿಂದ ಇರಿ ಅಂತ ನಾವು ಮನವಿ ಮಾಡ್ಕೊಳ್ತಾ ಇರೋದು. ಕೆ ಆರ್ ಮಾರ್ಕೆಟ್ನಲ್ಲಿ ಯಾವಾಗ ನೋಡಿದ್ರು ಜನವೋ ಜನ, ಮಾರ್ಷಲ್ಸ್ಗಳು ದಂಡ ಹಾಕಿದ್ದೇ ಹಾಕಿದ್ವು, ಆದ್ರೆ ಜನ ಮಾತ್ರ ಎಚ್ಚೆತ್ಕೊಳ್ತಿಲ್ಲ. ಶಾರೀರಿಕ ಅಂತರದ ಬಗ್ಗೆ ಮಾತಾಡಂಗೇ ಇಲ್ಲ. ಸರಿಯಾಗಿ ಅಟ್ಲೀಸ್ಟ್ ಮಾಸ್ಕ್ ಅನ್ನಾದ್ರೂ ಧರಿಸ್ಬೇಕಲ್ವಾ, ಅದನ್ನು ಕೂಡ ಮಾಡ್ತಾ ಇಲ್ಲ. ನಡುವೆ ಮೆಜೆಸ್ಟಿಕ್ ರೈಲ್ವೆ ನಿಲ್ದಾಣದಲ್ಲೂ ಕೂಡ ಜನ ಬೇಕಾಬಿಟ್ಟಿಯಾಗಿ ಓಡಾಡ್ತಾ ಇದ್ದಾರೆ. ಎಲ್ಲಾ ಕಡೆನೂ ಕೂಡ ಮಾರ್ಷಲ್ಸ್ಗಳನ್ನ ನಿಯೋಜನೆ ಮಾಡಲಾಗಿರುವಂಥದ್ದು. ಈ ಬಾರಿ ತುಂಬಾ ಸ್ಟ್ರಿಕ್ಟ್ ಆಗಿ ಮಾರ್ಷಲ್ಸ್ಗಳು ದಂಡವನ್ನ ಹಾಕುವಂತೆ ಕೆಲಸ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಕಳೆದ ಬಾರಿ ಎಲ್ಲ ಕೆಲವರಿಗೆ ಸುಮ್ಮನೆ ಬಿಡ್ತಾ ಇದ್ರು, ಎಚ್ಚರಿಕೆಯನ್ನ ಕೊಡ್ತಾ ಇದ್ರು, ಸರಿಯಾಗಿ ಹಾಕ್ಬೇಕು ಅಂತೆಲ್ಲ ಹೇಳ್ತಾ ಇದ್ರು. ಬಟ್ ಈ ಈ ಬಾರಿ ಮುಲಾಜೆ ನೋಡ್ತಾ ಇಲ್ಲ, ದುಡ್ಡು ಅಲ್ಲೇ ಆ ಸಂದರ್ಭದಲ್ಲಿ ದಂಡವನ್ನ ವಿಧಿಸ್ತಾ ಇರುವಂಥದ್ದು. ಮಾಸ್ಕ್ ಹಾಕಿಲ್ಲ ಅಂದ್ರೆ ಆ ತತ್ಕ್ಷಣಕ್ಕೆ ದಂಡವನ್ನ ವಿಧಿಸಿ ವಸೂಲಿ ಮಾಡ್ತಾ ಇದ್ದಾರೆ. ಶಾರೀರಿಕ ಅಂತರ ಕೂಡ ಮಾಯವಾಗ್ತಾ ಇದೆ. ಇದ್ರ ಬಗ್ಗೆನೇ ಸಹಜವಾಗಿ ಇರುವಂತದ್ದು ಟೆನ್ಷನ್. ಬಿಬಿಎಂಪಿ ಸಿಬ್ಬಂದಿ ಅಲ್ಲಲ್ಲಿ ಪರೀಕ್ಷೆಯನ್ನ ಕೂಡ ಮಾಡ್ತಾ ಇದ್ದಾರೆ, ಕೊರೋನಾ ಟೆಸ್ಟ್ ಅನ್ನ ಕೂಡ ಮಾಡ್ಲಾಗ್ತಾ ಇದೆ. ರೈಲ್ವೆ ಸ್ಟೇಷನ್ ನಲ್ಲಿ ಯಾವ ರೀತಿಯಾಗಿ ಎಚ್ಚರಿಕೆಯನ್ನ ಕೈಗೊಳ್ಳಲಾಗಿದೆ, ಅಲ್ಲಿ ಹೇಗಿದೆ ಪರಿಸ್ಥಿತಿ ಅನ್ನೋದ್ರ ಬಗ್ಗೆ ನಮ್ಮ ಪ್ರತಿನಿಧಿ ಗಂಗಾಧರ್ ಅಲ್ಲಿ ಒಂದು ಪ್ರತ್ಯಕ್ಷ ವರದಿಯನ್ನ ಕೊಟ್ಟಿದ್ದಾರೆ, ನೋಡ್ಕೋಬೇಡ.
ಬೆಂಗಳೂರಿನಲ್ಲಿ ಮತ್ತೆ ಕೊರೋನಾ ಸೋಂಕಿನ ಪ್ರಮಾಣ ಹೆಚ್ಚಾಗ್ತಾ ಇದೆ. ನಿನ್ನೆ ಅಷ್ಟೇ ಇನ್ನೂರ ಐವತ್ತು ಮಂದಿಗೆ ಆ ಒಂದು ಸೋಂಕು ಕಾಣಿಸ್ಕೊಂಡಿರುವಂತದ್ದು. ಇದರ ಬೆನ್ನಲ್ಲೇ ಬಹಳ ಗಂಭೀರವಾಗಿ ಒಂದು ಕಡೆ omicron ಭೀತಿ, ಮತ್ತೊಂದು ಕಡೆ ಈ ಸೋಂಕಿನ ಅಂದ್ರೆ ಪಾಸಿಟಿವ್ ದರ ಕೂಡ ಜಾಸ್ತಿ ಆಗ್ತಾ ಇದೆ. ಈ ನಿಟ್ಟಿನಲ್ಲಿ ಬಹಳ ಗಂಭೀರವಾಗಿ ತೆಗೆದುಕೊಂಡು ಬಿಬಿಎಂಪಿ ಅಧಿಕಾರಿಗಳು ಕೋವಿಡ್ ಟೆಸ್ಟ್ ಪ್ರಮಾಣವನ್ನ ಹೆಚ್ಚು ಮಾಡಿದ್ದು, ಎಲ್ಲ ಕಡೆ R T P C R ಮಾಡಿಸ್ತಾ ಇದ್ದಾರೆ. ಅದರಲ್ಲಿ ಬಹುಮುಖ್ಯವಾಗಿ ರೈಲ್ವೆ ಮೆಜೆಸ್ಟಿಕ್ ರೈಲ್ವೆ ನಿಲ್ದಾಣದಲ್ಲಿ ಕೂಡ ಒಂದು ಟೆಸ್ಟ್ ಮಾಡಲಾಗ್ತಾ ಇದೆ. ಆದ್ರೆ ಇಲ್ಲಿ ಅತಿ ಹೆಚ್ಚು ಜನದಟ್ಟಣೆ ನೋಡ ನೋಡಬಹುದು. ಇಲ್ಲಿ ಎಷ್ಟು ಯಾವ ರೀತಿ ದೃಶ್ಯಾವಳಿ ಇದೆ ಅಂತ.
ಆದ್ರೆ ಇಲ್ಲಿ ಸ ಮಾಸ್ಕ್ ಗಳನ್ನ ಸರಿಯಾಗಿ ಬಳಕೆ ಮಾಡ್ತಾ ಇಲ್ಲ. ಮತ್ತೊಂದ್ ಕಡೆ ಏನಂದ್ರೆ ಮಾಸ್ಕ್ ಅನ್ನ ಹಾಕಿದ್ರು ಕೂಡ ಅವರು ಸರಿಯಾಗಿ ಅದನ್ನ ಬಳಕೆ ಮಾಡ್ತಿರುವಂತದ್ದು, ಮತ್ತೆ ಆ, ಗುಂಪು ಗುಂಪಾಗಿ ಸಾಮಾಜಿಕ ಅಂತರವನ್ನ ಕಾಪಾಡ್ತಿರುವಂತದ್ದು. ಆದ್ರೆ ಇಲ್ಲಿ ಟಾರ್ಗೆಟ್ ಇರುವಂತದ್ದು ಮಹಾರಾಷ್ಟ್ರ ಮತ್ತೆ ಕೇರಳದಿಂದ ಯಾರ್ಯಾರು ಬರ್ತಾರೆ ಅಂತವ್ರನ್ನ ಇಲ್ಲಿ ಬಂದು ಅವರು ಇಲ್ಲಿ ಕಡ್ಡಾಯವಾಗಿ ಟೆಸ್ಟ್ ಮಾಡುವಂತ ಕೆಲಸವನ್ನ ಮಾಡ್ಲಾಗ್ತಾ ಇರುವಂತದ್ದು ನೋಡ್ಬೋದು. ಇಲ್ಲಿ ರೈಲ್ವೆ ನಿಲ್ದಾಣದ ಮುಂಭಾಗದಲ್ಲೇ R T P S R test ಮಾಡ್ಲಾಗ್ತಾ ಇದೆ. ಯಾಕಂದ್ರೆ ಇವರು ಬೇರೆ ಬೇರೆ ರಾಜ್ಯಗಳಿಂದ ಏನು ಹೋಗ್ತಾ ಇದ್ದಾರೆ ಅಂತವ್ರನ್ನ ಇಲ್ಲಿ ಕರೆಸಿ ಅವರನ್ನ ಎಲ್ಲ ಕೂಡ ಅವ್ರ ಹತ್ರ ಟೆಸ್ಟ್ ಮಾಡಿಸಿ ಅವರನ್ನ ಕಳಿಸುವಂತ ಕೆಲಸವನ್ನ ಮಾಡ್ಲಾಗ್ತಾ ಇದೆ. ಜೊತೆಗೆ ಮಹಾರಾಷ್ಟ್ರ ಮತ್ತೆ ಕೇರಳ ಬಂದಿಂದ ಬರುವಂತವ್ರು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಹೀಗಾಗಿ ಅವ್ರಿಗೆ ಇನ್ನೊಂದು ವಿಚಾರ ಏನಂದ್ರೆ ಪ್ರತಿ ಒಂದು ಇಲ್ಲಿ ಸುಮಾರು ಒಂದು ನೂರೈವತ್ತರಿಂದ ಇನ್ನೂರು ಮಂದಿಗೆ ಟೆಸ್ಟ್ ಮಾಡಬೇಕು ಅಂತ ಹೇಳಿ ಟಾರ್ಗೆಟ್ ಇರುವಂತದ್ದು. ಬಿಬಿಎಂಪಿಯ ಸಿಬ್ಬಂದಿ ಮತ್ತೆ ಅವರ ಜೊತೆಗೆ ಆ ಒಂದು ವೈದ್ಯ ಸಿಬ್ಬಂದಿಗಳು ಕೂಡ ಇಲ್ಲಿ ಆ ಕೋವಿಡ್ ಟೆಸ್ಟ್ ಮಾಡುವಂತದ್ದು ಕೂಡ ಇಲ್ಲಿ ಒಂದು ಸಿದ್ಧತೆ ಮಾಡ್ಕೊಂಡಿದ್ದಾರೆ. ಅಂದ್ರೆ ಎಕ್ಸಿಟ್ ಮತ್ತೆ ಎಂಟ್ರಿಗೆ ಎರಡು ಎರಡೂ ಗೇಟ್ಗಳಲ್ಲಿ ಒಂದು Covid R T P C R test ಮಾಡೋದಕ್ಕೆ ಎಲ್ಲ ಒಂದು ಸಿದ್ಧತೆಗಳನ್ನ ಮಾಡ್ಕೊಂಡಿರುವಂತದ್ದು. ಪ್ರತಿಯೊಬ್ಬರು ಕೂಡ ಇಲ್ಲಿ ಬರುವಂತವರನ್ನ ಟೆಸ್ಟ್ ಮಾಡುವಂತ ಕೆಲಸವನ್ನ ಮಾಡಲಾಗ್ತದೆ. ಆದ್ರೆ ಕೆಲವರು ಆ ಮಾಡಿಸ್ಕೊಳ್ಳೋಕೆ ಅವರು ಇಲ್ಲಿಂದ ಎಸ್ಕೇಪ್ ಆಗುವಂತ ಕೆಲಸವನ್ನ ಕೂಡ ಮಾಡ್ತಾರೆ. ಅಂತವರನ್ನ ಹಿಡಿಯೋಕೆ ಇಲ್ಲಿ ಮಾರ್ಷಲ್ಗಳು ಕೂಡ ಇರುವಂತದ್ದು. ಒಟ್ಟಾರೆಯಾಗಿ ಇಲ್ಲಿ ರೈಲ್ವೆ ನಿಲ್ದಾಣದಲ್ಲಿ ಕೆಲವರು ಆ ಮಾಸ್ಕ್ ಗಳನ್ನ ಸರಿಯಾಗಿ ಬಳಕೆ ಮಾಡ್ತಾ ಇಲ್ಲ, ಮತ್ತೆ ಸಾಮಾಜಿಕ ಅಂತರವನ್ನ ಕಾಪಾಡ್ಕೊಳ್ತಾ ಇಲ್ಲ. ಆದ್ರೆ ಇಲ್ಲಿ ಯಾರಾದ್ರೂ ಹೇಳೋಕೆ ಹೋದಂತ ಸಂದರ್ಭದಲ್ಲಿ ಅವರ ವಿರುದ್ಧವೇ ನಿರ್ಲಕ್ಷ್ಯದ ಮಾತುಗಳನ್ನ ಆಡ್ತಾ ಇರುವಂತದ್ದು. ಇದರ ಮಧ್ಯೆ ಏನು ರೈಲ್ವೆ ನಿಲ್ದಾಣದ ಗೇಟ್ ಮೇನ್ ಗೇಟ್ ನ ಮುಂಭಾಗದಲ್ಲೇ R T P S R test ಮಾಡ್ತಾ ಇದ್ದಾರೆ. ಅದರಲ್ಲಿ ಮುಖ್ಯವಾಗಿ ಮಹಾರಾಷ್ಟ್ರ ಮತ್ತೆ ಕೇರಳ ಈ ಭಾಗಗಳಿಂದ ಬರೋ ಯಾರು ಬರ್ತಾರೆ ಅಂತವರ ಲಿಸ್ಟ್ ಕೂಡ ಇರುತ್ತೆ. ಅಂತವರನ್ನ ಕೂಡಲೇ ಅವರನ್ನ ಒಳಪಡಿಸಿ ಅವರಿಗೆ ಟೆಸ್ಟ್ ಮಾಡ್ಲಾಗ್ತದೆ. ಜೊತೆಗೆ ಹೊರ ರಾಜ್ಯಗಳಿಂದ ಯಾರು ಬರ್ತಾವ್ರೆ ಅವರ ಅವರು ಕೂಡ ಆರ್ ಟಿ ಎಲ್ಲರೂ ಕೂಡ R T P C R test ಏನಿದೆ ಅಂತ ಅಂತವರನ್ನು ಕೂಡ ಅಲ್ಲಿ ಚಿಕ್ಕ ಇಲ್ಲಿ ಟೆಸ್ಟ್ ಮಾಡಿಸಿ ಅಂತವರನ್ನ ಕಳಿಸುವಂತ ಕೆಲಸವನ್ನ ಇಲ್ಲಿನ ಬಿಬಿಎಂಪಿ ಸಿಬ್ಬಂದಿಗಳು ಕೂಡ ಮಾಡ್ತಾ ಇರುವಂತದ್ದು. ಕ್ಯಾಮ್ರಾ ಪರ್ಸನ್ ನೂರ್ ಜೊತೆ ಗಂಗಾಧರ್ ವಾಗ್ತಾ, News eighteen Kannada, Bengaluru.
ರಾಜ್ಯದಲ್ಲಿ omicron ಕೇಸ್ ಪತ್ತೆಯಾದಂತ ಹಿನ್ನೆಲೆಯಲ್ಲಿ ಪ್ರವಾಸಿ ತಾಣಗಳಲ್ಲೂ ಕೂಡ ಕಟ್ಟುನಿಟ್ಟಿನ ಕ್ರಮವನ್ನ ಕೈಗೊಳ್ಳಲಾಗ್ತಾ ಇದೆ. ಇತ್ತ ಹಂಪಿ ಪ್ರವಾಸಿ ತಾಣದಲ್ಲೂ ಕೂಡ ಅಷ್ಟೇ ಕಟ್ಟುನಿಟ್ಟಿನ ಕ್ರಮಗಳನ್ನ ಕೈಗೊಳ್ಳಲಾಗಿರುವಂಥದ್ದು. ಮುನ್ನೆಚ್ಚರಿಕಾ ಕ್ರಮವಾಗಿ ಹಂಪಿ ಪ್ರವಾಸಿಗರ ಮೇಲೆ ನಿಗಾ ವಹಿಸಿದ್ದಾರೆ ವಿಜಯನಗರ ಜಿಲ್ಲಾಡಳಿತದವರು. ಹೋಟೆಲ್ ರೂಮ್ ಬುಕ್ ಮಾಡಲಿಕ್ಕೆ R T P C R negative report ಕಡ್ಡಾಯ ಮಾಡಲಾಗಿದೆ. ಅಲ್ಲಿ ಹೋಟೆಲ್ಗಳಲ್ಲಿ ಮತ್ತೆ ರೂಮ್ಗಳನ್ನ ಬುಕ್ ಮಾಡುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ R T P C R report ಅನ್ನ ಕಡ್ಡಾಯ ಮಾಡಲಾಗಿರುವಂಥದ್ದು. ನೆಗೆಟಿವ್ ರಿಪೋರ್ಟ್ ಇದ್ರಷ್ಟೇ ಬುಕ್ ಮಾಡಲಿಕ್ಕೆ ಅವಕಾಶವನ್ನ ಮಾಡಿಕೊಡ್ಲಾಗ್ತಾ ಇದೆ, ಇಲ್ಲ ಅಂದ್ರೆ ಇಲ್ಲ.
ಹಂಪಿ ಮತ್ತು ಇತರ ನಮ್ಮ ಏನು ಪ್ರವಾಸಿ ತಾಣಗಳಿದೆ ಅಲ್ಲಿ ಬರುವಂತಹ ಸಾರ್ವಜನಿಕರು ಮತ್ತು ವಿದೇಶಿಯರ ಮಾನಿಟ್ರಿಂಗಿಗೋಸ್ಕರ ಮೊನ್ನೆ ಜಿಲ್ಲಾಧಿಕಾರಿಗಳ ಒಂದು ಅಧ್ಯಕ್ಷತೆಯಲ್ಲಿ ಎಲ್ಲ ಹೋಟೆಲ್ ಮತ್ತು ರೆಸ್ಟೋರೆಂಟ್ಸ್ ಮಾಲೀಕರದ ಒಂದು ಸಭೆ ಮಾಡಿ ಯಾರೇ ಗೆಸ್ಟ್ಗಳು ನಮ್ಮ ಹೊಸಪೇಟೆ ಮತ್ತು ಸುತ್ತಮುತ್ತಲಿನ ಯಾವುದೇ ಹೋಟೆಲ್ಗಳಿಗೆ ಬಂದರೆ ಅವರು ಕಡ್ಡಾಯವಾಗಿ R T P C R ವರದಿಗಳನ್ನು ತಗೊಂಡ ಇದ್ದಂಥವ್ರಿಗೆ ಮಾತ್ರ ರೂಮ್ಗಳನ್ನು ಕೊಡಲಿಕ್ಕೆ ಇನ್ಸ್ಟ್ರಕ್ಷನ್ಸ್ ಇದೆ, ಅದನ್ನು ಫಾಲೋ ಮಾಡ್ತಾ ಇದೆ. ಆ್ಯಂಡ್ ಯಾರಾದರೂ ವಿತೌಟ್ ಟೆಸ್ಟ್ ಬಂದರೆ ಅವ್ರನ್ನ ಇಮಿಡಿಯೇಟಾಗಿ ಇಲಾಖೆ ಗಮನಕ್ಕೆ ತರಬೇಕು ಮತ್ತು ಅವ್ರದ್ದು ಟೆಸ್ಟ್ಗೆ ಇನ್ಸಿಸ್ಟ್ ಮಾಡಬೇಕು ಅಂಥೇಳಿ.
ತೊಲಗಿಲ್ಲ ಕೊರೋನಾ, ಜೀವ ಜೋಪಾನ. ಒಂದು ಡೋಸ್ ಸಾಕಾಗಲ್ಲ, ಬೇಕೇ ಬೇಕು ಎರಡನೇ ಡೋಸ್. ತಪ್ಪದೆ ಹಾಕಿಸಿಕೊಳ್ಳಿ ಎರಡನೇ ಡೋಸ್ ವ್ಯಾಕ್ಸಿನ್. ಆಪ್ತರಕ್ಷಕ ಟು News eighteen Kannada ಅಭಿಯಾನ. ಚೈತನ್ಯ ಭರಿತ ಜೀವನಕ್ಕಾಗಿ ಬಳಸಿ ಬಯೋ ಆಕ್ಟಿವ್ ನೋನಿ. ಕೊರೋನಾ ಲಸಿಕೆ ಎರಡನೇ ಡೋಸ್ ಪಡೆಯುವ ಬಗ್ಗೆ News eighteen Kannada ಅಭಿಯಾನವನ್ನ ನಡೆಸ್ತಾ ಇದೆ. ಎರಡನೇ ಡೋಸ್ ಪಡಿಲಿಕ್ಕೆ ಜನ ಹಿಂದೇಟನ್ನ ಹಾಕ್ತಾ ಇರುವಂತ ಬಗ್ಗೆ ಪ್ರತಿಕ್ರಿಯಿಸಿರುವಂತ ತುಮಕೂರು ಸಿದ್ಧಗಂಗಾ ಮಠದ ಸಿದ್ಧಲಿಂಗ ಸ್ವಾಮೀಜಿಗಳು ವೈದ್ಯರ ಸಲಹೆಯಂತೆ ಎರಡನೇ ಡೋಸ್ ತೆಗೆದುಕೊಂಡ್ರೆ ರೋಗ ನಿರೋಧಕ ಶಕ್ತಿ ಇನ್ನೂ ಜಾಸ್ತಿ ಆಗುತ್ತೆ. ಪ್ರತಿಯೊಬ್ಬರೂ ಕೂಡ ಸ್ವಯಂ ಪ್ರೇರಿತವಾಗಿ ಎರಡನೇ ಡೋಸ್ ಅನ್ನ ಪಡೆಯಬೇಕು ಅಂತ ಮನವಿಯನ್ನ ಮಾಡಿದ್ದಾರೆ.
ವೈಜ್ಞಾನಿಕವಾಗಿ ವೈದ್ಯರು ಹೇಳುವಂತಹ ಸಲಹೆ ಏನಪ್ಪ ಅಂದರೆ, ಇಷ್ಟು ದಿವಸದೊಳಗೆ ಎರಡನೇ ಡೋಸನ್ನು ತೆಗೆದುಕೊಳ್ಬೇಕು. ಎರಡನೇ ಡೋಸನ್ನು ತೆಗೆದುಕೊಂಡ್ರೆ ಮತ್ತೆ ಆ ಒಂದು ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಮತ್ತಷ್ಟು ಹೆಚ್ಚುತ್ತದೆ. ಆ ರೋಗ ಬಂದರೂ ಕೂಡ ಗೊತ್ತಾಗೋದಿಲ್ಲ. ಈಗಾಗಲೇ ನಮಗೆಲ್ಲ ಆ ರೋಗ ಬಂದಿದ್ದರೂ ಕೂಡ ರೋಗ ನಿರೋಧಕ ಶಕ್ತಿ ಇರೋದರಿಂದ ಮತ್ತು ಕೋವಿಡ್ ಲಸಿಕೆಯನ್ನು ತೆಗೆದುಕೊಂಡಿರೋದ್ರಿಂದ ನಮಗೆ ಯಾರಿಗೂ ಕೂಡ ಅದರ ಸೂಚನೆ ಗೊತ್ತಾಗ್ತಾ ಇಲ್ಲ. ಆದ್ದರಿಂದ ಇವತ್ತೆಲ್ಲರೂ ಕೂಡ ಮೊದಲ ಹಂತದ ಒಂದು ಲಸಿಕೆಯನ್ನು ಪಡೆದುಕೊಂಡಂತಹ ಅವರು ಎರಡನೇ ಲಸಿಕೆಯನ್ನು ತೆಗೆದುಕೊಳ್ಳೋದಕ್ಕೆ ಇವತ್ತು ಯಾರೂ ಕೂಡ ಮನಸ್ಸು ಮಾಡದೆ ಸ್ವಲ್ಪ ಹಿಂಜರಿತಾ ಇದ್ದಾರೆ. ನಿಜಕ್ಕೂ ಕೂಡ ವಿಷಾದಕರವಾಗಿರುವಂಥದ್ದು, ಹಾಗಾಗಬಾರದು. ಪ್ರತಿಯೊಬ್ಬರು ಕೂಡ ಕಡ್ಡಾಯವಾಗಿ ತಾವೇ ಸ್ವ ಸ್ವಯಂ ಪ್ರೇರಿತರಾಗಿ ಎಲ್ಲರೂ ಆಸ್ಪತ್ರೆಗಳಿಗೆ ಹೋಗಿ ಈ ಎರಡನೇ ಡೋಸನ್ನು, ಲಸಿಕೆಯನ್ನು ಪಡೆದುಕೊಂಡ್ರೆ ಮುಂದಿನ ದಿವಸಗಳಲ್ಲಿ ಕೂಡ ಇದನ್ನು ಸಂಪೂರ್ಣವಾಗಿ ತೊಡೆದು ಹಾಕೋದಕ್ಕೆ ಸಾಧ್ಯ ಆಗ್ತದೆ. ಇವತ್ತು ಸರ್ಕಾರ ಇದನ್ನು ಉಚಿತವಾಗಿ ಕೊಡ್ತಾ ಇದೆ. ಯಾವುದೇ ತೊಂದರೆ ಇಲ್ಲ, ಅಡ್ಡ ಪರಿಣಾಮ ಇಲ್ಲ. ಸ್ವಯಂ ಪ್ರೇರಿತರಾಗಿ ಈ ಲಸಿಕೆಯನ್ನು ಹಾಕಿಸಿಕೊಳ್ಳಲೇಬೇಕಾಗಿದೆ. ಆದ್ದರಿಂದ ಎಲ್ಲರೂ ಕೂಡ ಆ ನಿಟ್ಟಿನಲ್ಲಿ ಕಾರ್ಯೋನ್ಮುಖರಾಗಲಿ, ಪ್ರತಿಯೊಬ್ಬರು ಎರಡನೇ ಡೋಸ್ ಲಸಿಕೆಯನ್ನು ಪಡೆದುಕೊಳ್ಳಿ ಅಂತೇಳಿ ಹಾರೈಸ್ತೇನೆ.
ಕೊರೋನಾ ಜಾಗೃತಿ ಬಗ್ಗೆ news eighteen network Federal Bank ಸಹಯೋಗದೊಂದಿಗೆ ಇಡೀ ದೇಶದಾದ್ಯಂತ ಅಭಿಯಾನವನ್ನು ಮಾಡ್ತಾ ಇದೆ. ಇದರ ಮುಂದುವರೆದ ಭಾಗವಾಗಿ ವಾಟ್ಸಪ್ ಮೂಲಕ ಕೂಡ ನೀವು ಪರಿಹಾರವನ್ನು ಕಂಡುಕೊಳ್ಬಹುದು. ಕೊರೋನಾ ಗೊಂದಲದ ನಿಮ್ಮ ಪ್ರಶ್ನೆಗಳಿಗೆ ನಿಮಗೆ ಉತ್ತರ ಸಿಗುತ್ತೆ. ನಮ್ಮ ವಾಟ್ಸಪ್ ನಂಬರ್ ನಿಮಗೆ ತೋರಿಸ್ತಾ ಇದೀವಿ, seven nine double seven double seven three seven five three. ಈ ನಂಬರ್ಗೆ ನಿಮ್ಮ ಪ್ರಶ್ನೆ ಏನು ಅಂತ ಕಳಿಸಿ, ಇದೇ ನಂಬರಿಂದ ನಿಮಗೆ ಉತ್ತರ ಸಿಗುತ್ತೆ. ಇದಿಷ್ಟೆಲ್ಲ ಹೆಚ್ಚು.
ಬಿಡಿಎ ಅಧಿಕಾರಿಗಳಿಗೆ ಶುರುವಾಯಿತು ಟೆನ್ಷನ್. ಬಿಡಿಎ ಕರ್ಮಕಾಂಡಗಳ ವಿರುದ್ಧ ಎಫ್ಐಆರ್ ಅನ್ನ ದಾಖಲು ಮಾಡಲಾಗಿದೆ. ಬಿಡಿಎ ಕಚೇರಿಗಳಲ್ಲಿನ ಅಕ್ರಮಗಳ ವಿರುದ್ಧ ಎಫ್ಐಆರ್ ಅನ್ನ ದಾಖಲು ಮಾಡಲಾಗಿರುವಂಥದ್ದು. ಬೃಹತ್ ಭ್ರಷ್ಟಾಚಾರ ನಡೆಯುವಂತ ಒಂದು ತಾಣ ಅಂತಾನೆ ಹೆಸರುವಾಸಿ ಬಿಡಿಎ. ಅಲ್ಲಿ ನಡೆದಿರುವಂತಹ ಭ್ರಷ್ಟಾಚಾರದ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಅಕ್ರಮಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಫ್ಐಆರ್ ಅನ್ನ ದಾಖಲು ಮಾಡಲಾಗಿದೆ. ಎಫ್ಐಆರ್ ನಲ್ಲಿ ನಿರ್ದಿಷ್ಟ ಅಧಿಕಾರಿ ಹೆಸರು ಉಲ್ಲೇಖಿಸಿಲ್ಲ. ಎಸಿಬಿ ಅಧಿಕಾರಿಗಳ ಹುದ್ದೆಗಳ ಮೇಲಷ್ಟೇ, ಎಸಿಬಿ ಅಧಿಕಾರಿಗಳು ಅಲ್ಲಿರುವಂತಹ ಹುದ್ದೆಗಳ ಮೇಲಷ್ಟೇ ಕೇಸನ್ನ ದಾಖಲು ಮಾಡಿದ್ದಾರೆ. ನ್ಯೂಸ್ ಏಟೀನ್ಗೆ ಎಸಿಬಿ ದಾಖಲಿಸಿದಂತ ಎಫ್ಐಆರ್ ಪ್ರತಿ ಕೂಡ ಲಭ್ಯವಾಗಿದೆ. ಎಸಿಬಿ ದಾಖಲು ಮಾಡಿರುವಂತ ಎಫ್ಐಆರ್ ನಲ್ಲಿ ಏನಿದೆ ಹಾಗಾದ್ರೆ? ನ್ಯೂಸ್ ಏಟೀನ್ಗೆ ಸಿಕ್ಕಿದ ಎಫ್ಐಆರ್ ನ ಮಾಹಿತಿ, ಯಾರಿಗೆ ಕಂಟಕ ಕಾದಿದೆ ಹಾಗಾದ್ರೆ ಎಸಿಬಿ ಅಧಿಕಾರಿಗಳು ದಾಖಲು ಮಾಡಿರುವಂತ ಈ ಎಫ್ಐಆರ್ ನಲ್ಲಿ ಅಂತ ನಾವು ನೋಡೋದಾದ್ರೆ, ನಾಲ್ವರು ಉಪನಿರ್ದೇಶಕರ ವಿರುದ್ಧ ಎಫ್ಐಆರ್ ಅನ್ನ ದಾಖಲು ಮಾಡಲಾಗಿರುವಂತದ್ದು. ಡಿಎಸ್ ಕಚೇರಿಯ ಅಧಿಕಾರಿಗಳ ವಿರುದ್ಧ ಎಫ್ಐಆರ್ ಅನ್ನ ದಾಖಲು ಮಾಡಲಾಗಿದೆ. D S one, D S two, D S three, D S four ಕಚೇರಿ ಸಿಬ್ಬಂದಿ ಹಾಗೆ ಮಧ್ಯವರ್ತಿಗಳು ಮತ್ತು ಇತರರ ವಿರುದ್ಧ ಎಫ್ಐಆರ್ ಅನ್ನ ದಾಖಲು ಮಾಡಲಾಗಿದೆ. ಎಫ್ಐಆರ್ ನಲ್ಲಿ ಏನಿದೆ ಅಂತ ನೋಡೋದಾದ್ರೆ, ಖಾಸಗಿ ವ್ಯಕ್ತಿಗಳಿಗೆ ಅನುಕೂಲವಾಗುವಂತೆ ಕಡತ ನಿರ್ವಹಣೆ, ಕಾನೂನು ಬಾಹಿರವಾಗಿ ಕೆಲ ವ್ಯಕ್ತಿಗಳಿಗೆ ನಿವೇಶನ ಹಂಚಿಕೆ ಮಾಡಲಾಗಿದೆ. ಹಾಗೆ ಸಿಎ ರಿಜಿಸ್ಟ್ರೇಷನ್ಗಳಲ್ಲಿ ಅಕ್ರಮ ಅನಧಿಕೃತ ತಿದ್ದುಪಡಿಯನ್ನ ಮಾಡಲಾಗಿರುವಂಥದ್ದು. ಹಾಗೆ ಸೇಲ್ ಡೀಡ್ಗಳಲ್ಲೂ ಕೂಡ ಸಂಬಂಧವೇ ಇಲ್ಲದವರ ಹೆಸರನ್ನ ಅನಧಿಕೃತ ನಿವೇಶನಗಳನ್ನ ಅಧಿಕೃತಗೊಳಿಸಿ ಹಂಚಿಕೆ ಮಾಡಲಾಗಿದೆ. ನಿವೇಶನಕ್ಕೆ ಅಂತ ಜನರು ಕಟ್ಟಿದಂತ ಹಣದ ದುರ್ಬಳಕೆ, ಖಾಸಗಿ ವ್ಯಕ್ತಿಗಳ ಜೊತೆ ಶಾಮೀಲಾಗಿ ಬಿಡಿಎಗೆ ನಷ್ಟ ಆಗಿದೆ ಅಂತ ಎಸಿಬಿ ಅಧಿಕಾರಿಗಳು ದಾಖಲು ಮಾಡಿರುವಂತ ಎಫ್ಐಆರ್ ನಲ್ಲಿ ಇರುವಂತದ್ದು. ಒಟ್ನಲ್ಲಿ ಇಲ್ಲಿ ಹೆಸರು ಹಾಕದೆ ಅವರ ಹುದ್ದೆಗಳ ಮೇಲೆ ಎಫ್ಐಆರ್ ಅನ್ನ ಹಾಕಿರುವಂತದ್ದು. ಅಂದ್ರೆ ಯಾರೇ ಚೇಂಜ್ ಆಗ್ಲಿ, ಈ ಹಿಂದೆ ಯಾರೇ ಇರಲಿ, ಅವರೆಲ್ಲರೂ ಕೂಡ ಈ ಒಂದು ಪ್ರಕರಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಚಾರಣೆಯನ್ನ ಎದುರಿಸಬೇಕಾಗಬಹುದು. ಮತ್ತಷ್ಟು ಸುದ್ದಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಆದ್ರೆ ಅದಕ್ಕೂ ಮುಂಚೆ ಒಂದು ಸ್ಮಾಲ್ ಬ್ರೇಕ್. ಬ್ರೇಕ್ ಹೋಗ್ಲಿಕ್ಕೂ ಮುನ್ನ ನಿಮ್ ಗಮನಕ್ಕೆ, ದೇಶದ ಎಲ್ರಿಗೂ ಕೊರೋನಾ ವ್ಯಾಕ್ಸಿನ್ ಸಿಗಬೇಕೆಂಬುದು ನೆಟ್ವರ್ಕ್ ಏಟೀನ ಆಶಯ. ಫೆಡರಲ್ ಬ್ಯಾಂಕ್ ಅಪೋಲೋ ಸಹಯೋಗದೊಂದಿಗಿನ ನೆಟ್ವರ್ಕ್ ಏಟೀನ ಈ ಆಶಯಕ್ಕೆ ದೇಶವ್ಯಾಪಿ ಬಲ ಸಿಕ್ಕಿದೆ. ಎಲ್ರಿಗೂ ವ್ಯಾಕ್ಸಿನ್ ಅನ್ನುವಂತ ಜಾಗೃತಿ ಮೂಡಿದೆ.
आपने टीका लगाया क्या?
टीका लगा ओ जरा टीका लगा, जब अपनी बारी आए टीका लगा, टीका लगा ओ जरा टीका लगा, जब अपनी बारी आए टीका लगा, टीका लगा ओ जरा टीका लगा, ओ जरा टीका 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 लगवा ले लगवा ले चुभन जरा सहले सहले, तू सबसे ये कह ले कह ले, है जनहित में जारी विनती क्या डरना।
लगाया क्या?
ओ निडर टीका लगा, ओ जरा टीका लगा, जब अपनी बारी आए टीका लगा, टीका लगा, ओ जरा टीका लगा, ओ जरा टीका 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 लगाया क्या?
ಪುನೀತ್ ರಾಜ್ಕುಮಾರ್ ಅವರ ಕನಸಿನ ಪ್ರಾಜೆಕ್ಟ್ ಗಂಧದ ಗುಡಿ ಡಾಕ್ಯುಮೆಂಟರಿಯ ಶೀರ್ಷಿಕೆಯ ಟೀಸರ್ ಇಂದು ಬೆಳಗ್ಗೆ ಹತ್ತು ಗಂಟೆಗೆ ಪಿ ಆರ್ ಕೆ ಯೂಟ್ಯೂಬ್ ಚಾನೆಲ್ನಲ್ಲಿ ರಿಲೀಸ್ ಆಗ್ತಾ ಇದೆ. ಹಿಂದೆಂದೂ ಕಾಣದ ಸಿನಿಮಾ ಅನುಭವ ನಿಮ್ಮ ಮುಂದೆ ಬೆಳಗ್ಗೆ ಹತ್ತಕ್ಕೆ ಅಂತ ಪುನೀತ್ ಅವರ ಪತ್ನಿ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು ಟ್ವೀಟ್ ಅನ್ನು ಮಾಡಿದ್ದಾರೆ. ರಾಷ್ಟ್ರ ಪ್ರಶಸ್ತಿ ವಿಜೇತ ವೈಲ್ಡ್ ಕರ್ನಾಟಕ ಖ್ಯಾತಿಯ ಅಮೋಘ ವರ್ಷ ಜೆಎಸ್ ಅವರ ಜೊತೆಗೂಡಿ ಪುನೀತ್ ರಾಜ್ಕುಮಾರ್ ಅವರು ಗಂಧದ ಗುಡಿ ಹೆಸರಿನಲ್ಲಿ ಡಾಕ್ಯುಮೆಂಟರಿ ನಿರ್ಮಾಣವನ್ನ ಮಾಡಿದ್ರು. ಈ ಸಾಕ್ಷ್ಯಚಿತ್ರದ ಟೀಸರ್ ನವೆಂಬರ್ ಒಂದಕ್ಕೆ ಅನಾವರಣಗೊಳ್ಳಬೇಕಾಗಿತ್ತು. ಆದರೆ ಅಪ್ಪು ಅವರ ಅಕಾಲಿಕ ನಿಧನದಿಂದಾಗಿ ರಿಲೀಸ್ ಆಗಿರಲಿಲ್ಲ. ಹೀಗಾಗಿ ಇಂದು ರಿಲೀಸ್ ಆಗ್ತಾ ಇದೆ.
Genius, young genius.
ಕಳೆದ ವರ್ಷ ನ್ಯೂಸ್ ಏಟೀನ್ ಹಾಗೂ ಬೈಜೂಸ್ ಸೇರಿ ಯಂಗ್ ಜೀನಿಯಸ್ ಎಂಬ ವಿಶೇಷ ಅಭಿಯಾನವನ್ನು ಮಾಡಿತ್ತು. ದೇಶದಾದ್ಯಂತ ಮಕ್ಕಳ ಪ್ರತಿಭೆಯನ್ನ ಅನಾವರಣ ಮಾಡಲಿಕ್ಕೆ ಒಂದು ವೇದಿಕೆಯನ್ನು ಕೂಡ ಕಲ್ಪಿಸಿಕೊಟ್ಟಿತ್ತು. ಕಲೆ, ಸಾಹಿತ್ಯ, ವಿಜ್ಞಾನ, ಸಂಗೀತ, ಕ್ರೀಡೆ ಹೀಗೆ ನಾನಾ ಕ್ಷೇತ್ರಗಳ ಸಾಧಕ ಮಕ್ಕಳನ್ನ ಈ ಅಭಿಯಾನದಲ್ಲಿ ಗುರುತಿಸಿ ದೇಶಕ್ಕೆ ಪರಿಚಯವನ್ನು ಮಾಡಿಕೊಟ್ಟಿತ್ತು. ಇದೀಗ ಶೀಘ್ರದಲ್ಲೇ ಯಂಗ್ ಜೀನಿಯಸ್ ಸೀಸನ್ ಟು ನಿಮ್ಮ ಮುಂದೆ ಬರ್ತಾ ಇದ್ದು, ನಿಮ್ಮ ಮಕ್ಕಳಲ್ಲೂ ವಿಶೇಷ ಪ್ರತಿಭೆಯನ್ನ ಹೊಂದಿದ್ರೆ ಈಗಲೇ news eighteen dot com slash young genius ಅಥವಾ ಬೈಜೂಸ್ ಆಪ್ ಅನ್ನ ಡೌನ್ಲೋಡ್ ಮಾಡಿ ರಿಜಿಸ್ಟರ್ ಮಾಡಿಸಿ.
Genius, young genius.
ಇದು ಇವತ್ತಿನ nine A M big breaking news. ನೋಡ್ತಾರೆ News eighteen Kannada. ಜಾಲ ನಮ್ಮದು, ಬಲ ನಿಮ್ಮದು.